ಹಲೋ ಎವ್ರಿ ಒನ್ ಇಟ್ಸ್ ಜಾಯ್ ಟು ಯು ನಮಸ್ಕಾರ ಎಲ್ಲರಿಗೂ ಈ ಮುಂಚಾನೆ ನಿಮ್ಮೆಲ್ಲರನ್ನು ನೋಡುವುದು ಬಹಳ ಸಂತೋಷ ಮೆಡಿಟೇಟಿಂಗ್ ಆನ್ ತರ್ಟಿ ತ್ರೀ ಫೈವ್ ನಾವು ಈ ದಿನ ಏಷ್ಯಾತ್ಮೂರು ಐದನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ ಲಾರ್ಡ್ ಎಕ್ಸಾಲ್ಟೆಡ್ ಫಾರ್ ಆನ್ ಹೈ ಫಿಲ್ ವಿತ್ ಏ ಹೋವನ್ನು ಉನ್ನತೋನ್ನತನಾಗಿದ್ದಾನೆ ಮೇಲಿನ ಲೋಕದಲ್ಲಿ ವಾಸಿಸುತ್ತಾನಷ್ಟೇ ಚಿಯೋನ್ ಅನ್ನು ನೀತಿ ನ್ಯಾಯಗಳಿಂದ ತುಂಬಿಸಿದ್ದಾನೆ ಮೈ ಡಿಯರ್ ಫ್ರೆಂಡ್ಸ್ ಐ ಜಸ್ಟಿಸ್

ಸಿಸ್ಟರ್ ರೂಪಾಸ್ ನೇಮ್ ಆಕೆಯನ್ನು ವಿಚಾರಣೆ ಮಾಡುವಾಗ ಅವರು ರೂಪಾ ಅವರ ಹೆಸರನ್ನು ಹೇಳಿದರು ಶಿ ಆಲ್ಸೋ ಅಟ್ ಫಾಲ್ಟ್ ಅವಳು ಕೂಡ ತಪ್ಪು ಅಂದಳು ಅಂಡ್ ಫಾಲ್ಸ್ಲಿ ಅಕ್ಯೂಸ್ಡ್ ಹೀಗೆ ಅವರ ಮೇಲೆ ತಪ್ಪನ್ನು ಹೊರಿಸಿದಳು ಬಿಕಾಸ್ ಆಫ್ ಆಫ್ ದಿಸ್ ಬೋತ್ ಗಾಟ್ ಟರ್ಮಿನೇಟೆಡ್ ಇದರಿಂದ ಇಬ್ಬರು ಕೆಲಸದಿಂದ ತೆಗೆಯಲ್ಪಟ್ಟರು ಅಂಡ್ ಅಂಡ್ ಸಿಸ್ಟರ್ ರೂಪಾ ರೂಪಾ ವಾಸ್ ವಾಸ್ ಫೀಲಿಂಗ್ ವೆರಿ ಸ್ಯಾಡ್ ಇದರಿಂದ ಅವರಿಗೆ ಬಹಳ ಬೇಜಾರಾಯಿತು ಶಿ ಇಫ್ ವಿಲ್ ಜಸ್ಟಿಸ್ ಆಕೆ ಯಾವುದೇ ತಪ್ಪನ್ನು ರಿಂದ ನ್ಯಾಯಕ್ಕಾಗಿ ಕಾಯುತ್ತಿದ್ದಳು ಇಲ್ಲಿಯನಗರದ ಪ್ರಾರ್ಥನಾ ಗೋಪುರಕ್ಕೆ ಹೋದರುತ್ತಳು ಪ್ರಾರ್ಥನಾ ವೀರರು ಆಕೆಗಾಗಿ ಕಳುಹಿಸಿಕೊಟ್ಟರು And uh, three days later, she said, Why don't I go back to the company and justify myself? And uh, she went to the company. He gave company And she went to her boss's office. And right when she went into the office, she was going to open her mouth to try and justify herself.

ತನ್ನನ್ನು ಸಮರ್ಥಿಸಿಕೊಂಡು ಆ ಕೆಲಸ ಪಡೆಯಬೇಕು ಎಂದಿದ್ದಳು ಬಟ್ ವಿತೌಟ್ ಸೇಯಿಂಗ್ ಎನಿಥಿಂಗ್ ಶಿ ಗಾಟ್ ಹರ್ ಜಾಬ್ ಬ್ಯಾಕ್ ಆಕೆ ಏನನ್ನು ಹೇಳದೆಯೇ ಆ ಕೆಲಸವನ್ನು ಪಡೆದಳು Yes, my dear friends, God did justice for her. ಸ್ನೇಹಿತರೆ ದೇವರೇ ಆಕೆಗೆ ನ್ಯಾಯ ತೀರಿಸಿದನು ಇನ್ ದ ಸೇಮ್ ವೇ ಗಾಡ್ ವಿಲ್ ಡೂ ಇಟ್ ಫಾರ್ ಯು ಇದೇ ರೀತಿಯಲ್ಲಿ ದೇವರು ನಿಮಗೂ ಮಾಡುವನು ಯು ಮೇ ಬಿ waiting for justice in your life ನೀವು ನಿಮ್ಮ ಜೀವಿತದಲ್ಲಿ ನ್ಯಾಯಕ್ಕಾಗಿ ಕಾಯುತ್ತಿರಬಹುದು and you may say is anyone even watching what is going on ನನ್ನ ಜೀವಿತದಲ್ಲಿ ನಡೆಯುವುದನ್ನು ಯಾರಾದರೂ ನೋಡುತ್ತಿದ್ದಾರಾ ಗಾಡ್ ಸೀಂಗ್ ಆಲ್ ಆಫ್ ದಿಸ್ ದೇವರು ಇದನ್ನು ನೋಡುತ್ತಿದ್ದಾನಾ ಬಟ್ ಇಸ್ ವಾಚಿಂಗ್ ಮೈ ಆತನು ಗಮನಿಸುತ್ತಿದ್ದಾನೆ ಸ್ನೇಹಿತರೆ ಮೇಕ್ ನ್ಯಾಯವು ಬೇಗನೆ ಬರುವುದನ್ನು ಖಚಿತಪಡಿಸುತ್ತಿದ್ದಾನೆ ಈ ವಾಗ್ ದೇವರೇ ನಿನ್ನ ಮಕ್ಕಳಿಗೆ ನೀನು ನ್ಯಾಯ ತೀರಿಸುವುದಕ್ಕಾಗಿ ಸ್ತೋತ್ರ ಸಹೋದರಿ ರೂಪಾಳಿಗೆ ಮಾಡಿದಂತೆ ಡೂ ಇಟ್ ಫಾರ್ ಯೋರ್ ಚಿಲ್ಡ್ರನ್ ಲಾ ನಿನ್ನ ಮಕ್ಕಳಿಗೆ ಮಾಡುವುದರೂಸ್ ಅವರ ಮೇಲೆ ತಪ್ಪು ಆರೋಪ ಮಾಡಿದ್ದಾರೆ ಅನೇಕ ವರ್ಷಗಳಿಂದ ಈ ಕೇಸು ನಡೆಯುತ್ತಿದೆ ಇದರಿಂದಾಗಿ ಅವರ ಹೆಸರು ಹಾಳಾಗಿರಬಹುದು ಕೆಲಸ ಕಳೆದುಕೊಂಡಿರಬಹುದು ಕುಟುಂಬವನ್ನು ಕಳೆದುಕೊಂಡಿರಬಹುದು ಕಳೆದುಕೊಂಡಿರಬಹುದು ಆದರೆ ದೇವರೇ ಅವರ ಹೆಸರು ಉಳಿಯುವಂತೆ ಮಾಡು ರಿಮೂವ್ ಮತ್ತು ಎಲ್ಲಾ ತಪ್ಪು ಆರೋಪದಿಂದ ಅವರನ್ನು ಹೊರತ ಡೂಸ್ಟಿಸ್ ಫಾರ್ ಅವರಿಗೆ ನ್ಯಾಯ ತೀರಿಸು ಯು ಆರ್ ನೀತಿ ನ್ಯಾಯವುಳ್ಳವನು ನೀತಿಯ ಹಸ್ತವು ನಿನ್ನ ಮಕ್ಕಳ ಮೇಲೆ ಬರಲಿ ಅವರ ಈ ಪರಿಸ್ಥಿತಿಯಿಂದ ಅವರನ್ನು ಹೊರತಾ ದೇವರೇ ಥ್ಯಾಂಕ್ ಯು ದಟ್ ಪ್ರಾಮಿಸ್ ಟು ಡೂ ಇಟ್ ಫಾರ್ ಯೋರ್ ಚಿಲ್ಡ್ರನ್ ನಿನ್ನ ಮಕ್ಕಳಿಗಾಗಿ ಇದನ್ನು ಮಾಡುವುದಕ್ಕಾಗಿ ತೋತ್ರ ಸ್ವೀಕರಿಸುತ್ತೇವೆ ಮೈ ಪ್ರೆಷಸ್ ನನ್ನ ಅಮೂಲ್ಯ ಸ್ನೇಹಿತನೇ ಇನ್ಯೂರ್ ಕೋಂಬತ್ತೂರ್ನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಇರುವತ್ತ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ ಸೊ ಕಮ್ ಆಲ್ ಫ್ಯಾಮಿಲಿ ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ ಗಾಡ್ ವೈಪ್ ದಾಡ್ ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ ಆನ್ ಎವ್ರಿ ಹೂ ಕಮ್ಸ್ ಅಂಡ್ ಪ್ರೇ ಫಾರ್ ದ ಇಲ್ಲಿ ಬರುವ

ಫುಡ್ ಫೆಸಿಲಿಟೀಸ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಅವೈಲಬಲ್ ದ ಸಿಟಿ ಆಫ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಅದಕ್ಕಾಗಿ ಬನ್ನಿರಿ ಕಾಲ್ ದ ದ ದ ನಂಬರ್ ಆನ್ ಸ್ಕ್ರೀನ್ ಗಿವ್ ಯು ಆಲ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು